ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Saraljivi G Nayak YouTube channel. ಸ್ನೇಹಿತರೆ, ವಿ ರವಿಚಂದ್ರನ್ ಅವರು ಅಭಿನಯದ ಚಿತ್ರ ಅಂಜದ ಗಂಡು. ಇದು 1988ರಲ್ಲಿ ತೆರೆ ಕಂಡ ಚಿತ್ರ. ಅಂಜದ ಗಂಡು ಚಿತ್ರದಲ್ಲಿ ಬರುವ ಈ ಹಾಡಿಗೆ ಸಾಹಿತ್ಯ RL Jayagopal, ಹಾಡಿದವರು SP Balasubrahmanyam ಮತ್ತು BR ಛಾಯಾ. ಈ ಹಾಡು ನನ್ನ ಧ್ವನಿಯಲ್ಲಿ ನಿಮಗಾಗಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಹಾಡನ್ನು ಶುರು ಮಾಡೋಣ. ಏಕೆ ಹೀಗಾಯ್ತೋ ನಾನು ಕಾಣೆನು, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ, ಏಕೆ ಹೀಗಾಯ್ತೋ ನಾನು ಕಾಣೆನು, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ. ಆ ನೋಟದಲ್ಲಿ ಅದು ಏನಿದೆಯೋ, ತುಟಿ ಅಂಚಿನಲ್ಲಿ ಸವಿಜೇನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ. ನೀ ನಗುವಾಗ ಜರತಾರೆ ಹೊಸ ಸೀರೆ ಉಟ್ಟು ಬಳುಕಾಡಿ ಬಂದೆ, ನೀ ನುಡಿದಾಗ ಮೊಳದುದ್ದ ಜಡೆ ತುಂಬ ಮಲ್ಲೆ ಮುಡಿದೆನ್ನ ಸೆಳೆದೆ, ಉಸಿರಾಟ ಮರೆತು ಹೋಯಿತು, ಬೇರೇನು ಕಾಣದಾಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. ಏಕೆ ಹೀಗಾಯ್ತೋ ನಾನು ಕಾಣೆನು, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ. ಈ ಹೊಸದಾದ ಆನಂದ ತಂದಂತ ಮುತ್ತಿನ ಮುತ್ತನ್ನ ತಂದೆ, ಆ ನೆನಪಲ್ಲೇ ಹೊಸದಾದ ಅನುರಾಗ ನನ್ನ ಎದೆಯಲ್ಲಿ ತಂದೆ, ಈ ಗಾಳಿ ನಿಂತು ಹೋಯಿತು, ನಾ ಯಾರೋ ಮರೆತು ಹೋಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. ಏಕೆ ಹೀಗಾಯ್ತೋ ನಾನು ಕಾಣೆನು. ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ಆ ನೋಟದಲ್ಲಿ ಅದು ಏನಿದೆಯೋ, ತುಟಿ ಅಂಚಿನಲ್ಲಿ ಸವಿಜೇನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ. ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ. ಧನ್ಯವಾದಗಳು.